ಚೆಂಗುಲಾಬಿಯು ಬಿರಿದು ಅರಳುತ ಘಮವ ಸುತ್ತಲೂ ಸೂಸಿದೆ, ಘಮವ ಸುತ್ತಲೂ ಸೂಸಿದೆ. ಕಂಗೊಳಿಸುತಿಗ ಬೆಡಗಿನಿಂದಲೇ ಸುಮದ ರಾಣಿಯು ಎನಿಸಿದೆ. ಬನದಿ ಹಸುರೆಲೆ ನಡುವೆ ಚಂದದಿ ಮೆರೆಯುತ್ತಿರುವುದು ಶೋಭಿಸಿ ಮನಕೆ ಮುದವನ್ನೀವ ಪರಿಮಳ ಸೆಳೆವುದೆಲ್ಲರ ಚಣದಲಿ. ಶರ್ಕರದ ಜೊತೆ ಸುಮದ ದಳಗಳು ಸೇರಲದೆ ಗುಲಕಂದವು ಅರ್ಕವಾಗಿಸಿ ಸುಮದ ಗಂಧವ ಆಹಾ ಪನ್ನೀರೆಂದೆವು, ಆಹಾ ಪನ್ನೀರೆಂದೆವು. ನಾರಿಯರ ಮುಡಿ ದೇವರ ಗುಡಿ ಸೇರಿ ಧನ್ಯತೆ ಪಡೆವುದು ಭಾರಿ ಗೆಲುವಿನ ನಗುವ ಬೀರುತ ಬದುಕು ಸಾರ್ಥಕವೆನ್ನುವುದು, ಬದುಕು ಸಾರ್ಥಕವೆನ್ನುವುದು. ಚೆಂಗುಲಾಬಿಯು ಬಿರಿದು ಅರಳುತ ಘಮವ ಸುತ್ತಲೂ ಸೂಸಿದೆ ಕಂಗೊಳಿಸುತಿಗ ಬೆಡಗಿನಿಂದಲೇ ಸುಮದ ರಾಣಿಯು ಎನಿಸಿದೆ, ಸುಮದ ರಾಣಿಯು ಎನಿಸಿದೆ.